ಏನಿಲ್ಲ ನಮ್ಮ హైదరాబాద్ ನಮ್ಮ ಅಕ್ಬರ್ ಬಿಲ್ ಬಿರ್ತಾ ಅಂತ ರಿಲೇಷನ್ ಯಾウド ಒಂದು ಗುಡ್ ಕೋರ್ಬೇಕagitendu ಯಾರ್ಗೋ ಅಕ್ಬರ್ ಅಕ್ಬರ್ ಪಾಷಾ ಅಂತ ಇಲ್ಲ హైదరాబాద్ ಇಂದ ಕರ್ಕೊಂಡು ಬಂದಿರಂತ ಏನು ಹೌದು ಸರ್ ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್ ಇಲ್ಲಿ ಫೈರ್ ಆಗಿದೆ ಹಾ ಹಾ ಅವರು ತಗೊಂಡಿದ್ವಿ ಅವರು ಅವನು ಹೇಳ್ತರೋದು ತಗೊಂಡಿಲ್ಲ ಅವರು ಹಾ ಸರ್ ಆ ಒಂದು ಚೂರು ಸ್ಯಾಮ ಮಾಡಿದ್ರೆ ನಾನು ಬಹಳಬೇಕಾಗಿರೋರು ಚಿಕ್ಕಬಳ್ಳಾಪುರ ತಾಲೂಕು ಪರೇಸಂದ್ರ ಚೋಳದ ವ್ಯಾಪಾರಿಗಳಿಗೆ ತೆಲಂಗಾಣ ಮೂಲದ ಅಕ್ಬರ್ ಅಕ್ಬರ್ ನಾಸೀರ್ ಅಹಮದ್ ಅಬ್ದುಲ್ ರಜಾಕ್ ಇವರು ಮೂರು ಜನ ಜೋಳದ ದುಡ್ಡು ತಗೊಂಡು ವಂಚನೆ ಮಾಡಿರ್ತಾರೆ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ವಂಚನೆ ಮಾಡಿರ್ತಾರೆ ಯಾರು ಚಿಕ್ಕಬಳ್ಳಾಪುರ ಪೆರೇಸ್ ಚಂದ್ರ ಅವ್ರಿಗೆ ಪೊಲೀಸ್ ಠಾಣೆಯಲ್ಲಿ ದೂರವನ್ನು ದಾಖಲು ಮಾಡಿರ್ತಾರೆ ಹೈದರಾಬಾದಲ್ಲಿ ಅಕ್ಬರು ನಾಸೀರ್ ಸದಾ ಮೂವರು ಅಂತಮ್ಮಂದರು ನನ್ನ ಹತ್ರ ನಂಬಿಸಿ ಯಾವುದೋ ಕಂಪ್ನಿಗೆ ಹಾಡ್ಯಾರು ಇದೆ ಅಂತೇಳಿ ಒಂದು ಒಂಬತ್ತು ಗಾಡಿ ಜೋಳ ತಗೊತಾರೆ ಮಾಡಿ ತಗೊಂಡ್ಬಿಟ್ಟು ಎಲ್ಲ ಮಾರಿಬಿಟ್ಟು ದುಡ್ಡು ಮಾಡಿಕೊಂಡು ಒಬ್ಬನ ಎಸ್ಕೇಪ್ ಮಾಡ್ತಾರೆ ನಾಸೀರನವನ್ನ ದುಡ್ಡು ಇಟ್ಬಿಟ್ಟು ಅವರು ಸುಮಾರು ಎರಡು ಕೆ ಜಿ ಬಂಗಾರ ತಗೊತಾರೆ ತಗೊಂಡು ಒಂದು ಕಡೆ ಅವನ್ನ ಬಚ್ಚಿಟ್ಬಿಟ್ಟು ಬಚ್ಚಿಟ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡ್ತಾರೆ ಎಷ್ಟು ಸರ್ತಿ ಫೋನ್ ಮಾಡಿದ್ರು ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬರ್ತಾರೆ ಒಂದು ಫೋನ್ ಹೆಂಡ್ತಿ ಎತ್ಕೊತಾರೆ ಅವ್ರ ಹೆಂಡ್ತಿ ನಮ್ಮನ್ನೇ ಬೈತಾರೆ ನಿ ಗುದ್ದಲ ದಮ್ಮುಂಟೆ ಮಾ ಯಜಮಾನಿ ಕೊಟ್ಕೋ ಅಂತ ಚಾಲೆಂಜು ಮಾಡ್ತಾರೆ ಆ ಥರ ಮಾಡ್ತಾರೆ ಮತ್ತು ಅವರು ನಮ್ಮ ನಮ್ಮ ತಮ್ಮನ ಕರ್ಕೊಂಡು ಹೋಗಿದೆ ಸರ್ ಒಂದು ಸರ್ತಿ ತಮ್ಮನ ಅವರು ಪೊಲೀಸ್ ಅಕ್ಕ ಒಬ್ಬರು ಅವರೂ ಜೋಳ ವ್ಯಾಪಾರನೇ ಅವ್ರ ಮಗ ಏನೋ ಜೈಲಲ್ಲಿ ಇದ್ದರಂತೆ ಮೂರು ವರ್ಷ ನಾನು ಜೈಲಲ್ಲಿ ಇದ್ದೀನಿ ಮರ್ಡರ್ ಮಾಡೋಕ್ಕೆ ರೆಡಿ ಇದ್ದೇನೆ ಅಂತೇಳ್ಬಿಟ್ಟು ಅವನ್ನ ನಮ್ಮ ತಮ್ಮನ ಹೊಡೆದುಬಿಡ್ತಾನೆ ಸರ್ ಅವನು ಅವನ ಹೆಸರು ಅದೇನೋ ಇದೆ ಸರ್ ಅವ್ರ ಹೆಸರು ಜ್ಞಾಪಕ ಬರ್ತಾನೆ ಮತ್ತೆ ಮನೆಗೆ ಕರ್ಕೊಂಡು ಹೋಗ್ತಾರೆ ಯಾಕೆ ಹೊಡೆದಿದ್ದು ಅಂದಿದ್ದ ತಕ್ಷಣ ತಪ್ಪಾಯ್ತು ಅಂತ ಹೇಳಿಸ್ತಾರೆ ಮತ್ತು ಸೆಟ್ಲ್ಮೆಂಟ್ಗೂ ಕರೀತಾರೆ ಸರ್ ಮೂರು ಜನ ಅಕ್ಕಂದರು ಸೆಟ್ಲ್ಮೆಂಟ್ ಮಾಡ್ತೀವಿ ಬರೀ ಮನೆಗೆ ಅಂತ ಕಳಿಸ್ತಾರೆ ಅದು ಏನು ಹಣ ಒಂದು ಹತ್ತು ರೂಪಾಯಿ ಕಮ್ಮಿ ಹಾಕ್ಕೋಣ ನಮಗೂ ಲಾಸ್ ಆಗಿದೆ ಆಯಿತಮ್ಮ ಅಷ್ಟೇ ತಗೊಂಡು ನಾನು ತೊಂಬತ್ತು ರೂಪಾಯಿ ಕೊಟ್ಟಿದ್ದೆ ಎಂಬತ್ತು ಹಾಕ್ಕೋಣ ಅಂತ ಹೇಳ್ತಾರೆ ಎಲ್ಲ ಯಾರೋ ಎಷ್ಟೇ ದುಡ್ಡು ಬರೀಬೇಕು ಅಂತ ಸ್ಲಿಪ್ ಕೊಡ್ತಾರೆ ಸ್ಲಿಪ್ಪು ಅವ್ರ ಬರೆದು ಕೊಟ್ಟಿರೋದು ಮನೆಯಲ್ಲಿದೆ ಅಮ್ಮ ಸ್ಲಿಪ್ಪೊಂದು ಎತ್ಕೊಮ್ಮ ಅದು ಹಣ ತೊಂಬತ್ತು ರೂಪಾಯಿ ಬೇಡ ನಮಗೆ ಎಂಬತ್ತು ರೂಪಾಯಿ ಹಾಕ್ಕೊಡು ಅಂತ ಸರ್ ಅಮ್ಮ ಆಯಿತು ಎಂಬತ್ತು ರೂಪಾಯಿ ಮಾಡಿ ನಾನು ದುಡ್ಡು ಕೊಡ್ರಿ ಅಂತ ಹೇಳ್ತೀನಿ ಮಾತಾಡ್ತಾ ಇರ್ತೀವಿ ಮೂರು ಜನ ಹಾಕಂದಿರ ಹತ್ರ ಮನೆಯಲ್ಲಿ ಆವಾಗ ಮೂರು ಜನ ಎಂಟಿಯರ್ ಮಾಡಿ ಅಕ್ಬಾರು ನಾಸೀರ್ ಸದಾಮ್ ಎಂಟಿಯರ್ ಏನು ಮಾಡ್ತಾರೆ ಮನೆ ಆವಾಗೆ ಹೋಗಿ ನಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ ಈ ಥರ ಮತ್ತೆ ಮನೆ ಹತ್ರ ಬಂದು ಅರೆಸ್ಟ್ಮೆಂಟ್ ಮಾಡ್ತಾರೆ ಅಂತೇಳಿ ಮತ್ತೆ ಕಂಪ್ಲೇಂಟ್ ಕೊಡ್ತಾರೆ ನಮಗೆ ಇಲ್ಲಿ ನಾವು ಸೆಟ್ಲ್ಮೆಂಟು ಅಂತ ಕರೆದಿದ್ದು ಮಾತಾಡ್ತಾ ಇದ್ದೀವಿ ಇನ್ನೂ ಮನೆಯಲ್ಲಿ ಆವಾಗ ಇವರು ಹೋಗಿ ಕಂಪ್ಲೇಂಟ್ ಕೊಟ್ಟು ನಮ್ಮ ಮೇಲೆ ಪೊಲೀಸ್ ಅವರಿಂದ ಫೋನ್ ಮಾಡ್ತಾರೆ ಪೊಲೀಸ್ ಅವ್ರು ಫೋನ್ ಮಾಡ್ತಾರೆ ಮತ್ತು ನಿಮ್ಮ ಹತ್ರ ಕಂಪ್ಲೇಂಟ್ ಬಂದಿದೆ ಮೇಲೆ ಕೇಸು ಸ್ಟೇಷನ್ ಹತ್ರ ಬನ್ನಿ ಅಂತಾರೆ ಮತ್ತು ನಾವು ಎದ್ದು ಬಿದ್ದು ಸ್ಟೇಷನ್ ಹತ್ರ ಹೋಗ್ತೀವಿ ಸರ್ ಅವಾಗ ಸ್ಟೇಷನಲ್ಲಿ ಹೋಗಿ ಎಫ್ ಆರ್ಗೆ ದುಡ್ಡು ಕೊಡ್ತಿದ್ದಾರೆ ಸರ್ ಒಂದು ಐದು ಲಕ್ಷ ಕೊಟ್ಟಿದ್ದಾರೆ ಎಲ್ಲ ನನ್ನದೇ ದುಡ್ಡು ಸರ್ ಪೊಲೀಸ್ ನಮ್ಮ ಸಬ್ ಇನ್ಸ್ಪೆಕ್ಟರ್ ಸರ್ ಜಗದೀಶ್ ರೆಡ್ಡಿ ಅವರು ಅವರಿಗೆ ಲಾಕ್ ಲಾ ನೀತಿ ಈ ದಿನ್ನಿ ನೋಟ್ಲು ಚಿ ಅಂತಾರೆ ನನ್ನ ದುಡ್ಡು ಸರ್ ಜಗದೀಶ್ ರೆಡ್ಡಿ ಅವರು ಅವರು ಆನೆಸ್ಟ್ ಸರ್ ಅವರು ಏನು ಹೇಳ್ತಾರೆ ನಮ್ಮ ನನ್ನ ಕರ್ನಾಟಕ ಯೂನಿಫಾರ್ಮನ್ನು ನೀನು ಪರ್ಚೇಸ್ ಮಾಡೋಕೆ ಕೋಟಿಗಳಿಗೆ ಕೊಟ್ಟರು ಪರ್ಚೇಸ್ ಮಾಡೋಕ್ಕಾಗಲ್ಲ ಅಂತ ಚಾಲೆಂಜ್ ಮಾಡ್ತಾರೆ ಸರ್ ಅವರು ಅವರು ಆನೆಸ್ಟ್ ಇದ್ದಾರೆ ಸರ್ ನಮ್ಮ ಕೇಸಲ್ಲಿ ಪಾಪ ತುಂಬ ಕಷ್ಟ ಬಿದ್ದಿದ್ದಾರೆ ಸರ್ ನಮ್ಮ ಜೊತೆಯಲ್ಲಿ ಬಂದು ನಮ್ಮ ಅಣ್ಣ ಥರ ಸಹಾಯ ಮಾಡಿದ್ದಾರೆ ಸರ್ ಅವರು ಜಗದೀಶ್ ರೆಡ್ಡಿ ಸರ್ ಸಬ್ ಇನ್ಸ್ಪೆಕ್ಟರು ಅವ್ರನ್ನ ಲ್ಯಾಕಲ್ಲಿ ಕೊಡ್ತೀವಿ ನಿಮಗೆ ನಮಗೆ ಸಹಾಯ ಮಾಡಿ ಈ ಕೇಸಲ್ಲಿ ಅಂತೇಳಿ ನನ್ನ ದುಡ್ಡು ಇವರು ಲ್ಯಾಕಲ್ಲಿ ಕೊಟ್ಟು ಇವ್ರನ್ನ ಪರ್ಚೇಸ್ ಮಾಡೋಕ್ಕೆ ನೋಡ್ತಾರೆ ಸರ್ ಅವರು ಕಿವಿ ಕೊಡ್ಲಿ ಸರ್ ಮತ್ತೆ ನಮ್ಮ ಗುಡಿಬಂಡೆ ಕೋರ್ಟ್ಗೆ ಹೋಗ್ತದೆ ಸರ್ ಕೇಸು ಬಿ ಪಿ ಅವ್ರನ್ನ ಪರ್ಚೇಸ್ ಮಾಡೋಕ್ಕೆ ನೋಡ್ತಾಳೆ ಸರ್ ಅವರು ಪೊಲೀಸ್ ಅವರು ಪೊಲೀಸ್ ಲಾಯ್ ಪೊಲೀಸ್ಗೆ ಅನ್ಲಾಯಕ್ ಸರ್ ಅವಳು ಅವರ ಅಕ್ಕ ಅವಳು ಬಿ ಪಿಗೆ ಫೋನ್ ಮಾಡ್ತಾರೆ ಲಾಕ್ ಸೆಲ್ ತಕೊಳ್ಳಿ ಇದನ್ನ ಕೇಸ್ನ ಮೂವ್ ಮಾಡಬೇಡಿ ಇದು ವೇಲ್ ಕೊಡಿಸ್ಬೇಡಿ ಎಲ್ಲರೂ ಲಾಕ್ ಎಲ್ಲ ಸರ್ ಲಾಯರ್ಗಳು ಸುಮಾರು ಜನ ಲಾಯರ್ಗಳು ಎಲ್ಲ ದುಡ್ಡು ನಂದೇ ನಂದು ಎರಡು ಕೋಟಿ ಇದೆಯಲ್ಲ ನೀರು ಚೆಲ್ದಂಗೆ ಚೆಲ್ತಾ ಇದ್ದಾರೆ ಸರ್ ಈ ತರ ದುಡ್ಡಲ್ಲಿ ನ್ಯಾಯನ ಉಲ್ಟಾ ಮಾಡಕ್ಕೆ ಪ್ರಯತ್ನ ಬೀಳ್ತಾ ಇದ್ದಾರೆ ನೋಡಿ ಸರ್ ಅವ್ರ ಮನೆಯಲ್ಲಿ ಮನೆಯಲ್ಲಿ ಹೋದಾಗ ನಾಸೀರ್ದು ಐವತ್ತೊಂದು ಲಕ್ಷ ಸದಾಮು ಎರಡನೇ ಲಾಸ್ಟ್ ಅವನು ಐವತ್ನಾಲ್ಕು ಲಕ್ಷ ಅಕ್ಬರು ನಾಸೀರ್ ಇಬ್ರು ಕಂಪನಿ ಹಾಕಿರೋದು ಅರವತ್ತೈದು ಲಕ್ಷ ಇಷ್ಟಕ್ಕೆ ಸೆಟಲ್ಮೆಂಟ್ ಮಾಡ್ತಾರೆ ಸರ್ ಒಂದು ಕೋಟಿ ಎಂಬತ್ ಎಪ್ಪತ್ ಲಕ್ಷಕ್ಕೆ ಒಂದು ಎಂಬತ್ತೊಂಬತ್ತು ನನಗ್ ಕೊಡ್ ಬರ್ಬೇಕು ಸರ್ ಅವರು ನಾನು ಒಂದೇ ಹೇಳಕ್ ಇಚ್ಛೆ ಬಿಡ್ತೀನಿ ಸರ್ ಸಚಿವರು ಅವ್ರ ಗಮನಕ್ಕೆ ಹೋಯ್ತಲ್ಲ ಇದು ಮ್ಯಾಟರ್ ಕರ್ಸಿಬಿಟ್ಟು ಇಬ್ನ ಅದೇನಿದ್ರೆ ಅದು ಇತ್ಯರ್ಥ ಮಾಡಿದ್ರೆ ನಾನು ಅವರು ಸಚಿವರು ಅಂತ ಇದೆ ಸರ್ ಅವರು ಇವಾಗ ಸಚಿವರಲ್ಲ ಸರ್ ನಾಲಯಕ ಸರ್ ಅವರು ಏನಕ್ಕೆ ಸರ್ ಈ ತರ ನಮಗೆ ರೈತರಿಗಾನೇ ಯಾರೋ ಮುಸ್ಲಿಮ್ ಅಂದ ತಕ್ಷಣ ನಿಮ್ಮ ನಿನ್ಗೂ ಅವನಿಗೆ ಏನು ಕನೆಕ್ಷನ್ ಇದೆ ಒಳಗಡೆ ಅವರು ಇವಾಗ ಗೊತ್ತಾಗ್ತಾ ಇದೆ ಎಲ್ಲ ಒಂದ್ ಒಂದ್ಗಡೆ ನೀವೆಲ್ಲ ಒಂದೇ ಈ ತರ ಪ್ರಾಡ್ ಮಾಡಿ ನೀವು ಸ್ವಲ್ಪ ತಗೊಳ್ಳಿ ನಮ್ಗೆ ಸ್ವಲ್ಪ ಕೊಡಿ ಅನ್ನೋ ಮಟ್ಟಕ್ಕೆ ಇದು ಕಾಣ್ತಾ ಇದೆ ಸರ್ ಇವಾಗ ಇಲ್ಲ ಅಂದ್ರೆ ಅವರು ಅಷ್ಟು ಕೋಟಿ ಇದು ರಾಜಾರೋಷವಾಗಿ ಎತ್ತಾಗ್ತಾರೆ ಅಂದರೆ ಸರ್ ಇನ್ನೊಂದು ಮನೆಗೆ ದುಡ್ಡು ಕೇಳಕ್ಕೆ ಹೋದ್ರೆ ಕತ್ತಿಗಳು ಕಟಾರಗಳು ತಗೊಂತಾರೆ ಸರ್ ಒಡೆಯಕ್ಕೆ ಮೂರು ಜನ ಅಂತಂಬಂದ್ರು ಒಳ್ಳೆ ಉಗ್ರ ಉಗ್ರವಾದಿಗಳು ಇದ್ದಂಗಿದ್ದಾರೆ ಕತ್ತಿಗಳು ಎತ್ಕೊಂತಾರೆ ಒಬ್ಬ ನನ್ನ ಆಸೀರನ್ನ ಇಷ್ಟು ಉದ್ದ ಕತ್ತಿ ಇಟ್ಕೊಂಡಿದ್ದಾನೆ ಸರ್ ಮನೆಯಲ್ಲಿ ಏನು ಒಂದು ಹೆಲಿಕಾಪ್ಟರ್ ಸ್ಪೀಡಲ್ಲಿ ಬರ್ತಾನೆ ಸರ್ ಒಡೆಯಕ್ಕೆ ಸರ್ ಎಷ್ಟೋ ಜನಕ್ಕೆ ಈ ತರ ಮಾಡಿ ಸುಮಾರು ಒಂದು ಇಪ್ಪತ್ತೈದು ಜನಕ್ಕೆ ಈ ತರ ಮಾಡಿ ಕತ್ತಿ ಎತ್ಕೊಂಡು ಹೊಡೆಯಕ್ಕೆ ಹೋದ್ರೆ ಯಾರು ಹೋಗ್ತಾರೆ ಸರ್ ಮನೆ ಹತ್ರ ಎಲ್ಲ ಇದೇ ಮಾಡಿ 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 ನನ್ನ ಪ್ರಕಾರ ಇಷ್ಟು ಕೋಟಿಗೂ ಪಾಲು ಇವರಿಗೆ ಜಮೀರ್ ಅಹಮದ್ ಅವರಿಗೆ ಹೋಗಿರ್ಬೋದು ಸರ್ ನೀವು ತಮ್ಮಾಗ ಒಂದು ಮಾಡಿದ್ದಾರೆ ಸರ್ ಅವರು ಯಾರೋ ಒಬ್ಬರ ಹತ್ರ ಫೋನ್ ಮಾಡಿಸ್ತಾರೆ ಸರ್ ಫಸ್ಟು ಒಂದು ಟನ್ನು ಎರಡು ಟನ್ನು ಕ್ಯಾಶ್ ಕೊಟ್ಟು ತಗೊಂತಾರೆ ಸರ್ ಮತ್ತೆ ಹತ್ತು ಟನ್ ತಗೊತಾರೆ ಕ್ಯಾಶ್ ಕೊಟ್ಟು ನಮ್ಕ ಬೆಳೆಸ್ಕೊಂತಾರೆ ನಾವು ದುಡ್ಡು ಕೊಟ್ಟಿದಾರಲ್ಲ ಒಳ್ಳೆಯವರು ಅಂತ ಹೇಳ್ಬಿಟ್ಟು ಹಣ ಪ್ರೀತಿಯಿಂದ ಮಾತಾಡ್ತಾರೆ ಲೋಡ್ ತರ್ಸ್ಕೊಂತಾರೆ ದುಡ್ಡು ಅಮೌಂಟ್ ದೊಡ್ಡ ಅಮೌಂಟ್ ಹೋಗ್ತಾ ಹೋಗ್ತಾ ಬೆಳೆಸ್ಕೊಂಡು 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 ಅವ್ರನ್ನ ನಿರ್ನಾಮ ಮಾಡಿ ಬೇಕು ಅಂತ ಇವರು ಜಮೀರ್ ಅಹಮದ್ಗೆ ಇದರಲ್ಲಿ ಪಾಲು ಇದೆ ಅವ್ರು ರಾಜೀನಾಮೆ ಕೊಡ್ಬೇಕು ಸರ್ ಇದು ಇದರಲ್ಲಿ ಇಲ್ಲ ಅಂದ್ರೆ ನಮಗೆ ನ್ಯಾಯ ಕೊಡಿಸ್ಬಿಟ್ಟು ಅವನ್ನ ಕಳಿಸ್ರಿ ಸರ್ ಕಳ್ಸಿಬಿಟ್ಟು ನಮ್ಮನ್ನು ಕಳಿಸ್ರಿ ಕಳ್ಸಿಬಿಟ್ಟು ನ್ಯಾಯ ಮಾಡ್ಕೊಳ್ಳಿ ಸರ್ ಏನಿದೆ ಅದು ಅವ್ರನ್ನ ಕಳಿಸ್ರಿ ಸರ್ ನಾವು ಹೋಗ್ತೀವಿ ಒಂದ್ ಕಡೆ ಕೂತ್ಕೊಂಡು ನ್ಯಾಯ ಮಾಡೋದು ಬಿಟ್ಟು ಅವನಿಗೆ ಸಪೋರ್ಟ್ ಮಾಡಿ ನಮ್ಗೆ ಬೇಕಾಗಿರೋನು ಅಂತೇಳಿ ನಿನ್ನ ಪೊಲೀಸ್ ಅವ್ರನ್ನ ಪಾಪ ಅವರು ನಿಷ್ಪಕ್ಷವಾಗಿ ತನಿಖೆ ಮಾಡೋ ಅಂತವ್ರನ್ನ ನೀನು ಸಚಿವ ಫೋನ್ ಮಾಡಿದ್ರೆ ಅವರು ಭಯ ಆಗ್ತವೆ ಸರ್ ಅವರು ಪಾಪ ಇವಾಗ ಸರ್ಕಲ್ ಆಗೋ ಇದ್ದಾರೆ ಸರ್ ಅವ್ರಿಗೆ ಭಯ ಆಗಿಬಿಡ್ತು ಮತ್ತು ನಾನು ಸರ್ ಇವಾಗ ಪ್ರಮೋಷನ್ ಇದೆಯಪ್ಪ ನಾನು ಏನು ಮಾಡೋಕ್ಕಾಗಲ್ಲ ಸಚಿವರಿಂದ ಫೋನ್ ಬರ್ತಾ ಇದೆ ಗೌರ್ಮೆಂಟ್ ಇದೆ ನಾನೇನು ಮಾಡೋಕ್ಕಾಗಲ್ಲ ನಿಸ್ ನಿಸ್ಸೂ ಹಾಕಿದಿಂದ ಅವ್ರು ಬಿಟ್ಬಿಡ್ತಾರೆ ಸರ್ ತನಿಖೆಯೇ ಮಾಡೋಲ್ಲ ಸರ್ ಇಲ್ಲ ಅಂದ್ರೆ ದುಡ್ಡು ಬರ ಇದು ಕರ್ನೂಲ್ವರೆಗೂ ಬಂದ್ಬಿಟ್ಟಿತ್ತು ಸರ್ ದುಡ್ಡು ಕರ್ನೂಲ್ವರೆಗೂ ಐವತ್ತು ಲಕ್ಷ ಕ್ಯಾಶು ಚೆಕ್ಗಳು ಎಲ್ಲ ಮಾತುಕತೆ ಆಗಿತ್ತು ಅಷ್ಟೊತ್ತಿಗೆ ಈತನ ಎಂಟ್ರಿ ಆಗ್ತಾನೆ ಸರ್ ಜಮೀರ್ ಅಹಮದ್ ಇದು ಯಾವ ನ್ಯಾಯ ಸರ್ ಇವರು ಇವರು ಮಿನಿಸ್ಟ್ರೆ ಸರ್ ಕರೆಸಿಬಿಟ್ಟು ಏನಪ್ಪ ಏನು ನಿಂದೇನು ಪ್ರಾಬ್ಲಮ್ ಇವ್ರದ್ದೇನು ಪ್ರಾಬ್ಲಮ್ ಕೂಡಿಸ್ಕೊಂಡು ಮಾತಾಡಬೇಕಾಗಿತ್ತಲ್ಲ ಸರ್ ಇವರು ಫೋನ್ ಮಾಡಿ ನಾನು ಸಂಬಂಧ ಸಹಾಯ ಮಾಡಿ ಅಂತೇಳಿ ಫೋನಲ್ಲಿ ಹೇಳ್ತಾರಲ್ಲ ಇದು ಯಾವ ನ್ಯಾಯ ಸರ್ ಅವರು ಇದು ಮಾಡ್ಬೋದು ಒಬ್ಬ ಸಚಿವನಾಗಿ